ಯಾರ್ಯಾರ್ದು ಕಲ್ಯಾಣ ಇನ್ನೂ ಗ್ಯಾರಂಟಿ, ಯಾರ್ಯಾರ್ದು ಕಲ್ಯಾಣ. ಮದುವೆಗೆ ಮುಂಚೆ ಗರ್ಭಿಣಿಯಾಗಲು ಹೆಣ್ಣನ್ನ ಮೆಟ್ಟಿಲ ಹೊಡೆಯಲಬೇಕು ಇನ್ನೂ ಗ್ಯಾರಂಟಿ. ಯಾರ್ಯಾರ್ದು ಕಲ್ಯಾಣ ಕಲ್ಯಾಣ ಕಲ್ಯಾಣ.
ಮದುವೆಗೆ ಮುಂಚೆ ಗರ್ಭಿಣಿಯಾಗಲು ನೀನೇ ಕಾರಣ.
ತಿಮಕ ತಿಮಕ ಎನ್ನುತ್ತ ಕೂಸು ಹೊಟ್ಟೆಗ ಅಳುತೈತಿ.
ಅದು ಕೇಳಿ ನಾ ಹೊಯ್ಕೊಂಡೆ.
ಸ್ವರವಂದನಾಗಲೇ ಕಲಿತೆ, ಹಾಡುವೆ ಕವಿತೆ, ನಾ ಹಾಡುವೆ ಕವಿತೆ.
ದಿನ ತಿಕ್ಕಿರ್ತ ದಿನ ತಿಕ್ಕಿರ್ತ ದಿನ ತಿಕ್ಕಿರ್ತ.
ಅಡ್ಡೇ ಇಲ್ಲ, ಭಾಳ ಚಂದ ಹಾಡ್ತೀರಿ. ಅಲ್ಲಿ ಗುಡಿ ಮುಂದೆ ಹೋಗ್ಕೊಂಡ್ರೆ ಮತ್ತೆ ಭಿಕ್ಷೆಯರ್ ಆಗ್ತಾರ. ಎಲ್ಲಿಯ ಪಾಪ್ಯ?
ಮತ್ತೆ ಗಾಡಿ ಲೋಡ್ ಆಗ್ಯದ, ಡಿಮಾಂಡ್ ಹೆಚ್ಚಾಗದ ಮಗನ.
ಈಕಿ ನಿನ್ನ ಮಗಳ ರುದ್ರಾಕ್ಷಿ. ಯವ್ವ, ಇದೇನಿದು ಗೈಡ್ ಸೀನೆ ಮಾವಿನ ಅಪ್ಪರಿ ಫಲ ಬಿಡತ್ತಲ್ಲ.
ಇದಕ್ಕೆ ಗೊಬ್ಬರ ಹಾಕೋದು ಪಿಂಡ್ರಿ ಮಗ ನೀನೇ ಅಲ್ಲ.
ಮುಚ್ಕೊಂಡ್ರ ಬಾಯನ. ಯಾರು ಕತ್ತು ಗರ್ಭಿಣಾದ ಗಬ್ಬಾದ ಬಸರಾದ ಅದಕ್ ನಾ ಕಾರಣ,
ಗಬ್ಬದ ಕೆಮ್ಮಿ ಮಣಕ್ಕೆ ಮಗನ ಅದು.
ಅದಕ್ ನಾ ಕಾರಣ.
ಇದು ನಿಂದ ಅದ ಹೇಳ್ಯಾಳ ನಮ್ಮ ಮಗಳು.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಅದ ಹೆಂಗ ಮೊನ್ನೆ ಐಸ್ ಕೊಟ್ಟಿದ್ದಿ ಚೀಪಕ್ಕ, ಆ ಐಸ್ ಚೀಪನ ತಲಿ ತಿರಿ ಕೆಳಗ್ ಬಿದ್ಯಾ, ಎದ್ದು ನೋಡ್ತೀನಿ ಹಿಂಗಾಗೇತಿ.
ಹೌದು. ಅವ್ವಾ,
ಯಾವಾರ ಹುಟ್ಟಿದೀನಿ?
ಏನ್ ನಿಂಗೆ ಗೊತ್ತ ಯಾವ ಹುಟ್ಟಿನಿ?
ಏಳೇಳು ಜನ್ಮಕ್ಕೂ ನನ್ನ ಹೊಟ್ಟೆಗೆ ಹುಟ್ಟೆವ. ಎಷ್ಟು ಚಂದ ಹೇಳ್ದೆವ. ಐಸ್ ಕೊಟ್ಟಳು, ಚೀಪದಳತ್ತ ಬಿದ್ದಳತ್ತ, ಹಿಂಗಾಗೋದು ಗೊತ್ತೇ ಆಗಿಲ್ಲ. ಹೊಡಿ ಮೆಟ್ಟಿಲೇರ ನನಗೆ ನಿನ್ನ ಅವನು.
ಇದು ನನ್ನ ಸಂಬಂಧ ಇಲ್ಲ. ಅವ ಅದ ನೋಡ್ರಿ ನಮ್ಮಣ್ಣ ಬರ್ತಾನ, ಬರ್ತಾನ ನೋಡ್ರಿ ಅವನ
ಯಾರೋ
ನಿಮ್ಮ ಅಣ್ಣ ಮತ್ತ
ಬರ್ತಾನ.
ಬಂದ ನೋಡ ಅವನು ಅಂತ
ಬಂದ ಬಂದ
ಹಾ, yeah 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 yeah.
ಶುರು ಆತಿ ಮಗನ ಯಾ ಯಾ.
Oh my God.
ಹಾ, ನಿಮ್ಮ ಅವನ್ ಡಾಗ ಯಾಕೆ ಮಾಡ್ತಾನೋ ಇವ?
ನಾ ಯಾವ ಹೊಟ್ಟಿ ಉರಿ ನನ್ನ ಕಂಡ್ರ ನಾ ಬಂದಾಗ ಲೈಟ್ ಆಫ್ ಮಾಡ್ತಾನವ. ಹಾ ಹಾ, ಓಕೆ ಓಕೆ ಓಕೆ. ಹಾ, ಯಾ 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 ಯಾ. ಹಾ, ಓಕೆ ಬಾ.
ದೋಸ್ತ ಆರಾಮದಿಲ್ಲ?
ಹಾ, ಕೈ ತೆಗಿಯೋ.
ಯಾಕ ತೆಗೆದಿಲ್ಲ?
ಹೇ, ಕೈ ತೀರ. ಏ, ಹಾತ್ ಕಾಡ್ಬಾ.
ತೆಗೆದಲ್ಪ.
ಏ, ಕೆತ್ಕಲೆ ನಿಮ್ಮವನ.
ಹಂಗ್ಯಾಕ್ ಮಾಡ್ತಿಲ್ಲ?
ನನ್ನ ಯೋಗ್ಯತೆ ಏನು? ನಿನ್ನ ಯೋಗ್ಯತೆ ಏನ್ಲಿ?
ನಿಂದೇನಪ್ಪ ಯೋಗ್ಯತೆ?
ಆ ನಾ ಆ ಕು
ಕೂದಲ ತುಂಬಕತ್ತೇನ ಈಗ.
ಓದತ್ತಂತೆ
ಉದಯ ತಂತ್ಯಾ ಹುಚ್ಚ.
ಏನ್ ಪ್ಲಾಸ್ಟಿಕ್ ಕರೆಸ್ತೆ?
ಹೇ, ಹ್ಞೂ, ಪ್ಲಾಸ್ಟಿಕ್. ನೀನು ಬಂದ್ಬಿಡು ಎಂದ ನಾನಿಂದ.
ಮತ್ತೆ ಏನ್ ಮಾಡ್ತಿ?
ಏ, ದೊಡ್ಡ ಬಿಸ್ನೆಸ್ ಓ ಹುಚ್ಚ.
ಏನ್ ಬಿಸ್ನೆಸ್ ಮಾಡ್ತೀಯಪ್ಪ?
25 ಮನಿ ಕಟ್ಸಿನಿ,
ಹ್ಞೂ,
50 ಪೈಕನಿ ಕಟ್ಸಿನಿ.
ಅವ್ವಾ, 50 ಪೈಖಾನ್ಯಾ?
ಯಾ,
ಅವನ್ನೆಲ್ಲ ನಾ ಹೆಂಗ ಸಾರಸ್ಲಿ, ಹೆಂಗ ಬಳಿಲಿ?
ಯವ್ವ, ಈಗ ಸಾರಿಸಿದೆಲ್ಲ ಮತ್ತೆ ಸಾರ್ಸಕ್ ಹೋಗ್ಬೇಡ. ಇದೇ ರಗಡಗ್ಯದ ನನಗೆ.
ದೋಸ್ತ, ಈಗ ನಾ ಪೈಖಾನೆ ಎದಕ್ ಕಡ್ಸಿನ ಅಂತ ತಿಳ್ಕೊಂಡಿ?
ಎದಕ್ ಕಡ್ಸಿಪ್ಪ?
ಬಡವರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ.
ಬಡವ್ರಿಗೆ.
ಹಾ, ಈಗ ನೀ ಬಸ್ ಸ್ಟ್ಯಾಂಡ್ ಹೋಗ, ಅಕ್ಕಲ್ಕೋಟ್ ಬಸ್ ಸ್ಟ್ಯಾಂಡ್ ಹೋಗ. ಒಂದು ಇದಕ್ಕೆ ಎಷ್ಟು ತಗೊಂತಾರಪ್ಪ ಶೌಚಾಲಯಕ್ಕ?
10 ರೂಪಾಯಿ ತಗೊಂತಾರ.
10 ರೂಪಾಯಿ ತಗೊಂತಾರಲ್ಲ, ಇದು ನ್ಯಾಯ ಏನಪ್ಪ, ಧರ್ಮ ಏನಪ್ಪ?
ಹೌದು.
ಹೌದಿಲ್ಲ? ನಾ ಅಷ್ಟು ತಗೊಳಂಗಿಲ್ಲ, ಬಡವರಿಗೆ ಅನುಕೂಲ ಆಗ್ಲ. ನಾ ಎಷ್ಟು ತಗೊಂತೀನಿ ಗೊತ್ತನ?
ಏಟ್ ತಗೊಂತಿ?
20 ರೂಪಾಯಿ ತಗೊಂತೀನಿ.
ನೀ ಮಗ ಕುತ್ತಿಗೆನೇ ಹೆಚ್ಕವ ಅವ್ರದ್ದು.
ನಿನಕ್ಕಿಂತ ಅಲ್ಲೇ ನಿನಕ್ಕಿಂತ ಅಲ್ಲೇ ಬೇಷಲ್ಲಿ.
ಹಾ, ಅಲ್ಲೇ ಅಲ ಪಾಪ್ಯಾ ಆರಾಮದ್ಯಾ?
ನೋಡು ಎಲ್ಲಿಗೆ ಬತ್ತು ಪರಿಸ್ಥಿತಿ ನಮ್ದು.
ಅಯ್ಯೋ ರುದ್ರಾಕ್ಷಿ ಆರಾಮದ್ಯಾ?
ಅಯ್ಯಯ್ಯಯ್ಯಯ್ಯಯ್ಯ, ಹೊಡಿಬೇಡ, ನಾ ಮೊದಲ ಬಸರದಿನಿ.
ಯಾಕ ಹೊಡಿಬೇಡ, ಯಾಕಂದ್ರೆ ಬಸ್ಸರ್ ಅದಾಳ.
ಏ ಹಂಗಲ್ಲದ, ನಾನು ಬಸರು ಬಸರು ಬಸರದಿನಿ.
ನೀ ಹಿಂದೆ ಬಡ ಕೂಚಿ,
ಹಿಂಗ ಬಸ್ಸರ್ ಹೋಗ್ತಾಳ ನಾವು.
ನೀ ಹಿಂದೆ ಬಡ ಕೂಚಿದ ಮುಂದೆ ಓಡೋಗಿತ್ತು ಮಗನ ಅದು.
ನೀ ಹಿಡ್ಕೊಂಬರಾಗತ್ತಿ ಹೋಗಿ.
ಇದೇನ್ರಿ ಇದು ಗೋಲುಗುಮಟ ಆಗೈತಲ್ಲ ಇದು?
ಈ ಗೋಳಗುಂಬುಟ್ಟು ಕಟ್ಸ ಕಂಟ್ರಾಕ್ಟ್ ಹಿಡಿದ ಪಿಂಡ್ರಿ ಮಗ ನೀನೇ ಅಲ್ಲ.
ಮುಚ್ಚ ಬಾಯಿ. ಯಾರಿಗೋ ಬಸರಾದ ಪ್ರೆಗ್ನೆಂಟ್ ಅದ ಹೊಟ್ಟೆಲಿ ಅದನ್ನ ನನಗೆ ಕೊಟ್ಟು ಮದುವೆ ಮಾಡ್ಬೇಕಂತ ಮಾಡಿ ಅನ್ನೋ. ಏ ಸೌತಿಕೆ ಮುಸಡೆ ಅವನೇ.
ಅವಿ ಇವರು ಮರ್ಯಾದೆಗೆ ಒಪ್ಪಲ್ಲ.
ಹೌದು.
ನಿಮ್ಮವನ ನಡಿ, ಇವ್ರಿಬ್ಬರ ಹೆಸರಲ್ಲೇ ಕಂಪ್ಲೇಂಟ್ ಕೊಟ್ಟು ಚೀಟಿ ಬರೆದಿಟ್ಟು ಊರ್ಲ ಹಾಕೊಂಡು ಸಾಯನ್ ಸಾಯನ ನಡಿ.
ಸೈರಿ ಸೈವರ್ ನಡ್ರಿ, ಸೈತರ ಯಾಕ?
ಏ ಬ್ಯಾಡಲಿ, ಏ ಬಾ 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 ಬಾ.
ಏ ಏ ದನ ಅಲ್ಲೇ ನೀನು ನೋಡ್ರ ಕರ್ಯಾಕ.
ದನಗಳ ಮಕ್ಕಳೇ
ಅಲ್ಲಿ ತಾಡ್ರಿ, ನಾ ಹೇಳ್ತೀನಿ. ಏ ಬ್ಯಾಡಲ್ಲಿ,
ಏ ಸೈಲ್ ಬಿಡು, ಜನಸಂಖ್ಯೆ ಕಡಿಮೆ ಆಗತ್ತ, ಹೋಲ್ ಬಿಡು.
ನೀ ಸಾಯಿಲಂತಿ, ಅವ್ರಿಬ್ರು ಊರ್ಲ ಹಾಕೊಂಡು ಸಾಯ್ತಾರಲ್ಲಿ.
ಸೈಲಲ್ಲ ಹೋಗ್ಲಲ್ಲ ಬರ್ಲಿಲ್ಲ.
ಸೀದಾ ಪೊಲೀಸ್ ಹೋಗ್ತಾರ ಅವರು. ನಮ್ಮಿಬ್ರು ಹೆಸರು ಬರೀತಾರ. ಪೊಲೀಸ್ ಏನ್ ಮಾಡ್ತಾರ ಗೊತ್ತಲ್ಲ?
ಏನ್ ಮಾಡ್ತಾರ ಒಳಗಾಕಿ?
ನಮ್ಮವ್ರ ಒಳ ಹಾಕಿ ಎಷ್ಟು ಉದ್ದನ ಬಡ್ಗಿ ತೊಗೊಂಬರ್ತಾರ. ಮುಂದ ಚೂಪಕಂಗ್ ಕೆತ್ತಾರ.
ಹ್ಮ್
ಅದು ಖಾರ ಪುಡಿ ಎಣ್ಣೆ ಹಚ್ಚಿ ತುರಕ್ ಬಾಳ ಜಾಗದಾಗ
ಹಾ
No no no.
ಬರೀ ನೋ ನೋ ಯವ್ವ ಯವ್ವ ಯವ್ವ.
ತುರ್ಕ್ಯಾರ ಮಕ್ಕಳೇ ನಿಮಗಿಬ್ರಿಗೆ
ಕರೆ ಗುರು, ಲಾಕ್ಡೌನ್ನಾಗ ಹೇಳ್ತೀನಿ ನನ್ನ ಹಣೆ ಬರ್ರ
ತುರ್ಕ್ಸೋಡಿ ಇಲ್ಲ.
ದೋಸ್ತ, ಆಕಿನ್ನ ಜಾಸ್ತಿ ಪ್ರೀತಿ ಮಾಡ್ತಿದ್ದೆ,
ಈಗ ಹೆಂಗ್ ಹೇಳ್ರಿ ಹೆಂಗ?
ಎಷ್ಟ್ ಮಾಡ್ತಿದ್ದಿ?
ಭಾಳ ಪ್ರೀತಿ ಮಾಡ್ತಿದ್ದೆ.
ಅದ ಎಷ್ಟ್ ಮಾಡ್ತಿದ್ದೆ?
ಹಂಗಂದ್ರೇನು
ನನ್ನವ್ ನೀನ ನಾನಲ್ಲಿ
ದೋಸ್ತ, ಒಂದ್ ಕೆಲಸ ಮಾಡು, ಈಕಿ ನಾನೇ ಬಿಟ್ಕೊಡ್ತೀನಿ, ನೀನೇ ಮದುವೆ ಆಗ.
ಏನು
ಎಷ್ಟು ದೊಡ್ಡ ಮನಸ್ಸು ನೋಡು ಮಗಂದು ಇವಂದು.
ದೊಡ್ಡ ಮನಸ್ಸು.
ದೊಡ್ಡ ಸಂಸ್ಥಾನ ಬಿಟ್ಟು ಕೊಟ್ಟಂಗ್ ಮಾಡಾಕತ್ತಿಲ್ಲ.
ದೊಡ್ಡ ಅಕ್ಕಲ್ ಕೊಟ್ಟ ರಾಜವಾಡನ ನಿನಗ ಕೊಟ್ಟಂಗ ಮಾಡ್ದವ.
ಅಯ್ಯೋ ಫುಲ್ ಏನಕ್ಕಿ ಮದುವೆ ಆಗಲ್ಲ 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 ಹೌದಿಲ್ಲ. ನೀನ್ ನಡ್ಬರ್ಕ್ ಏನಾರ ಬಂದೆ ಮೆಟ್ಟ ಹಾರಾಡ್ದವ ಪಾಪಣ್ಣರ ಹೋರಿ ತಾಳಿ ತಗೊಂಬರ್ರಿ, ತಾಳಿ ನಾನ ಕಟ್ತೀನಿ. ನಾಳೆ ಹುಟ್ಟ ಮಗ ಅಪ್ಪ ಯಾರು ಅಂತ ಕೇಳಿದ್ರ ನನ್ನ ಹೆಸರು ಹೇಳ್ರಿ, ನನ್ನ ಹೆಸರು ಹೇಳಿ.
ಅಷ್ಟ್ ಮಾಡ ಮಗನ, ನಾವು ಊರ್ ತುಂಬ ಪ್ರಚಾರ ಮಾಡ್ತೇನೆ.
ಮಾಡಲ್ಲ.
ಗಂಗೆ ಬಸರ ಹುಡಿ ತಾಳಿ ಕಟ್ಟೆ ಅಂತೇಳಿ.
ಹಾ, ಮೊದಲು ನೀ ಈ ಕೆಲಸ ಮಾಡು ಅಪ್ಪಾಜಿ, ಮೊದಲು ನೀ ಈ ಕೆಲಸ ಮಾಡು.
ಯಾಕಪ್ಪಾಜಿ ಯಾಕೆ?
ಯಾಕಂದ್ರ ಬಸರದ ಹೆಣ್ಮಕ್ಳೆಲ್ಲ ನನ್ನ ಕಡೆನೇ ಬರ್ತಾರೆ, ನಾ ಸುಮ್ಮನೆ ಬಿಡಂಗಿಲ್ಲ.
ನೀ ಎಷ್ಟು ಮಂದಿ ತಾಳಿ ಕಟ್ಟವ?
100 ಮಂದಿ ಬರ್ಲಿ, ತಾಳಿ ಕಟ್ತೀನಿ ಒಳಗ್ ಹೋಗಿಸ್ತೀನಿ, ತಾಳಿ ಕಟ್ತೀನಿ ಒಳಗ್ ಹೋಗಿಸ್ತೀನಿ.
ಎಷ್ಟು ಮಂದಿ?
ನಂದ ಒಂದು ಓಣಿ ಮಾಡ್ತೀನಿ, ಗಂಗಾಧರ್ ಹೆಂಡ್ರಾಪುರ ಅಂತ ಹೇಳಿ, ಗಂಗಾಧರ ಮಕ್ಕಳಪುರ ಅಂತ ಹೇಳಿ.
ಮಕ್ಕಳಾದ್ರ
ಎಲೆಕ್ಷನ್ ನಿಂತು ಬಿಡ್ತೀನಿ ನಾ. ನಿಮ್ಮವ್ರು ನಿಮ್ಮ ಓಟ್ ಯಾರು ಬೇಡ, ನಂದು ನನ್ನ ಹೆಂಡ್ರದು ನನ್ನ ಮಕ್ಕಳದು.
ಏ ನಿಮ್ಮವ್ರ ಕಂಡ್ ಕಂಡವ್ರಿ ಬಸರಾಗಕ್ ನನ್ನ ಲೋ ಕ್ವಾಲಿಟಿ ಸೊಸೈಟಿ ಅಂತ ಮಾಡ್ರೇನ? ನನ್ನ ಹೊಟ್ಟೆಗಿರೋದು ಹೊಟ್ಟೆಲು ನಿಮ್ಮವ್ರ ಬಟ್ಟಿ.
ಗೆದ್ದಿ ನೋಡ್ ಮಾವನ.
ನಿನಗೆ 500 ಮಾವಿನ ಗಿಡ ಹಚ್ಚಿ ಮದುವೆ ಮಾಡ್ತೀನಿ.
ಭಾಷೆ
ನಮ್ಗತಿ ಹೆಂಗ್ರಿ?
ನೀ ನನಗೆ ಗಂಡು ಮಕ್ಕಳಿಲ್ಲ, ನೀನೇ ದತ್ತಕ ಮಗ.
ಅಯ್ಯೋ
ಹಳೆ
ನಿಮ್ಮ ತಂಗಿ ಮದುವೆ ಓಡಾಡಿ ಮಾಡಬೇಕು, ನೀರು ತುಂಬಬೇಕು, ನೀರಾಗ್ಯಾವ ಊಟಕ್ಕೆ ನೀರು ಇಲ್ಲಿಗ, ಕಸ ಹೊಡಿಬೇಕು, ಜಮ್ಕನ್ ಹಾಸ್ಬೇಕು, ಮಂದಿ ಕರ್ಕೊಬೇಕು, ಕೆಲಸ ಭಾಳ ಅದಾವ.
ಹಂಗೆ ಮಾಡಿಟ್ಟೆ.
ನಿಮ್ಮ ಅಣ್ಣಗೆಲ್ಲ ಹೇಳಿ ಬಾಯವ್ವ.
ಅಪ್ಪ ನೀ ಹಾ ಹೇಳ್ ಬರ್ತೀನಿ. ಅಣ್ಣ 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 ಅಣ್ಣ.
ತಂಗಿ ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ,
ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗತ್ತಿ
ಅತ್ತೆ ಮನೆ ತುತ್ತಾದರೂ ಸರಿಯಂತೆ,
ಗಂಡ ಬಿಟ್ಟ ಮೇಲೆ
ಕೋಪ ನುಂಗಬೇಕೆ ತವರು ಕಾಣೆ ಸೋತು,
ಬಾಳು ಚಂದವಮ್ಮ
ಬಾಳು ಚಿಂತೆಯಮ್ಮ ತೊಗರ್ಯಾಗ ಬಾ ತಂಗಿ, ತೊಗರ್ಯಾಗ.
ನೋಡವ. ಏ ನೀ ಎಲ್ಲಿ ಹೊಡೆದಿರೋ ಸೈತಿಲ್ಲ?
ಯಾಕಲೆ
ಏ ಅದು ಎಂತ ಚಂದಿ ತವರಿಗೆ ಬಾ ತಂಗಿ ಅಂತ, ತವರ್ಯಾಗ ಬಾ ತಂಗಿ ಅಂದ್ರೆ ಎಲ್ಲಿ ಇದು?
ನೀ ಬಾಳ ತಪ್ಪು ತಿಳ್ಕೊಂತಿ.
ಯಾಕ
ಸೂರಜ್ ಕುಮಾರ್ ತವರಿಗೆ ಬಾ ತಂಗಿ, ಅಂದು ತೊಗರ್ಯಾಗ ಬಾ ತಂಗಿ.
ಮತ್ತೆ ನಿಂದು? ಏ ಹೊಡಿತೀನಾ ನಿನಗ?
ತಪ್ಪು ತಿಳ್ಕೊಬೇಡ, ತೊಗರಿ ಭಾಳ ಬೀಳತ್ತೆ, ಸ್ವಚ್ಛ ಮಾಡಕ್ ಕರೆದ್ ನಿಮಗ.
ಏನು ಹೊಲ್ದಾಗ ದುಡ್ಯಾಕ ಅಂತವ ಏನ್ ಆಕಿನಿ
ದೋಸ್ತ, ನೀ ಮದುವೆ ಆಗ್ತಿ, ನಿನ್ ಹೆಂಡತಿನಿ ಪೇಟೆ ಕಳ್ಸಬೇಕಲ್ಲ, ಕಳ್ಸಂಗಿಲ್ಲ?
ಕಳ್ಸಂಗಿಲ್ಲ. ಮಾರ್ಕೆಟ್ ತಂದು ಮನ್ಯಾಗ ಒತ್ತೀನಿ, ಕಳ್ಸಂಗಿಲ್ಲ.
ನೀರ್ ತರ ಕಳ್ಸಬೇಕಲ್ಲ ಮಗನ.
ಮನಿ ಮುಂದೆ ಬೋರ ಹೊಡಸ್ತೀನಿ, ಕಳ್ಸಂಗಿಲ್ಲ.
ತವ್ರ ಮನೆಗೆ
ಆ ರಪ್ಪನ್ನ ತಂದು ಮನೆಗೆ ಇಟ್ಕೊಂತೀನಿ, ಕಳ್ಸಂಗಿಲ್ಲ.
ಹಾಲ್ ತರಕ್ಕ
ಒಂದು ದೊಡ್ಡ ಆಕಳನ ಕಟ್ತೀನಿ.
ಇದಕ್ಕರ ಕಳ್ಸಬೇಕಲ್ಲ ಮಗನ.
ಹಾ ಅದಾವ 50 ಪೈಕಿನದಾವ, ಎಲ್ಲರ ಕುಂದ್ರಲಿಕ್ಕಿ.
ರೋಡ ಇದ್ದವ್ರಿಗೆ ಏನ್ ಮಾಡಕ್ ಆಗಂಗಿಲ್ಲ.
ಹಾ
ಆತ್ ದೋಸ್ತ, ಬಾ, ಎಲ್ಲ ವ್ಯವಸ್ಥೆ ಮಾಡ್ತೀನಿ.
ಆಯ್ತು.
ಇದು ಮುಖ್ಯವಾದ ಒಂದು ವಿಷಯ ಮಾಡ್ಬೇಕಪ್ಪ ನೀನು. ಬೈಲಿ ಬಾತ್ರೂಮ್ ತೊಳಕಸ್ಲೇನು?
ಹೇಳು.
ನಾ ಮಾಡ ಅವನು ಬರ್ತಾನೆ ಜೊತೆಗೆ.
ಏನಿಲ್ಲ, ಸೀದಾ ಮನಿಗೆ ಹೋಗು.
ಹ್ಮ್.
ಮಂಚ ಹಾಸು, ಗದಿ ಹಾಸು, ಗದಿಯಲ್ಲಿ ಬೆಡ್ಶೀಟ್ ಹಾಸು, ಮ್ಯಾಲ ಗುಲಾಬಿ ಹೂವ ಹಾಕಬೇಕು.
ಹ್ಮ್. ಹ್ಮ್. ಗುಲಾಬಿ ಹೂವು ಹಾಕ್ತೀನಿ. ಅದು ಕಾಟ ಇದ್ರ ಕೆಬ್ಬಣದ ಬೇಡ, ಇದು ಕಟ್ಟಿಗೆ ಮಾಡಿಸ್ತೀನಿ.
ಮತ್ತ ಕಡಿದ.
ಜರ್ಕ್ ಬುರ್ಕ್ ಜರ್ಕ್ ಬುರ್ಕ್ ಅನ್ಬೇಕು.
ಏ ಅಣ್ಣ, ನಿನ್ ವಿಚಾರ ಏನಾಯ್ತು?
ನಂದು ವಿಚಾರ ಬೇರೆ ಐತ್ಲಿ.
ಹಾ?
ಬರ್ಲೆ?
ಹಾ.
ಅಲ್ಲ, ಇನ್ನೊಂದು ವಿಷಯ ತಂಗಿ, ನಿನಗೆ
ಏನು?
ಅಣ್ಣ.
ಬುದ್ಧಿವಾದ ಮಾತು ಹೇಳ್ತೀನಿ.
ಏನಪ್ಪ?
ನಿನ್ನ ಸಿಟ್ಟು ಬಂದ್ರೆ ಗಂಡನ ಮಾತ್ರ ಬರೆಗೈಲಿ ಹೊಡಿಬೇಡ.
ಮತ್ತೇನ್ ಕಾಲ್ಮರಿ ತೊಗೊಂಡ ಇಡ್ಲೆ?
ಇಲ್ಲ, ನನ್ನ ಬೂಟದ ಹೊಸ ತಗೊಂಡ್.
ಅಲ್ಲ, ತಿಳಿಸಿ ಹೇಳ ಅಂತ ಹೇಳಿ.
ತಂಗಿ ಯಾರ ಹೇಳ್ತ ಒಳ್ಳೆ ಬುದ್ಧಿ ಮಾತು ಹೇಳ್ರಲ್ಲ ನಿಮ್ಮವ್ರ.
ಬಾ, ಚಿಂತೆ ಮಾಡ್ಬೇಡ, ಎಲ್ಲ ವ್ಯವಸ್ಥೆ ಮಾಡ್ತೀನಿ. ಕಾಟ ಹಾಕ್ತೀನಿ, ಗಾದಿ ಹಾಕ್ತೀನಿ, ಬುಡಕ ಡಬ್ಬಗಳು ಮಾಡಿಡ್ತೀನಿ ಮಗ.
ಹಾ. ಹಾ. ಬೇಡ, ತುಸ್ತವ.
ಚುಚ್ಚಿಲ್ಲ ಮಗನ, ನಿನ್ಗೆ ಹಾಲು ಕೊಡಂಗಿಲ್ಲ, ಪೆನ್ನಲ್ ಕೊಡೋದು ಕೊಡು ಸಾಯಿ.
ಹ? ಏ ಸಂಶಯ ಬಾರಕಪ್ಪ ನನಗ.
ಏ ನಮ್ಮಪ್ಪ ಅಂತ ಒಪ್ಕೊಂಡ. ಹೋಗಮ್ಮ ನಾಡಿ ಬಾರ ಹೋಗೋಣ, ಪ್ರೀತಿ ಮಾಡೋಣ,
ನಡಿ. ಬಾರೆ ಹೋಗೋಣ, ಪ್ರೀತಿ ಮಾಡೋಣ,
ಪ್ರೀತಿ ಮಾಡಿದರೆ ಮಕ್ಕಳು ಮಾಡೋಣ,
ಪ್ರೀತಿ ಮಾಡಿ ನಾವು ಮಕ್ಕಳು ಮಾಡೋಣ, ಕದ್ದು ಮುಚ್ಚಿ ಮಾಡೋದೆಲ್ಲ ಆಗಿನ ಕಾಲ.
ಕದ್ದು ಮುಚ್ಚಿ ಮಾಡೋದಿಲ್ಲ, ಆಗಿನ ಕಾಲ ಕುಲ್ಲಂ ಕುಲ್ಲ ಮಾಡೋದಿಲ್ಲ.
ಕುಲ್ಲಂ ಕುಲ್ಲ ಮಾಡೋದೆಲ್ಲ.
ಕಾಲ.